ಬಗ್ಗೆ.
ನೋಡ್ರಿ, ಭಾಳ ಸಂಘರ್ಷ ಮಾಡಿ ಹೋರಾಟ ಮಾಡಿ ಈ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಹಿಡ್ಕೊಂಡು ಎಲ್ಲ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಗೆಲುವಿನ ಹಂತಕ್ಕೆ ಈ ಕ್ಷೇತ್ರನ ನಾವು ತೊಗೊಂಡು ಬಂದಿದ್ವಿ. ಇನ್ನೇನು ನಾಳೆ ನಾಮಿನೇಷನ್ ಮಾಡಬೇಕಂದಾಗ ನನಗೆ ಡೆಲ್ಲಿಯಿಂದ ಫೋನ್ ಬಂತು, ಇಲ್ಲ ಪಾಪ ಜಗದೀಶ್ ಶೆಟ್ಟರ್ ಅವ್ರಿಗೆ ಬಿ ಜೆ ಪಿಯಲ್ಲಿ ಅನ್ಯಾಯ ಆಗಿದೆ, ನೀವೆಲ್ಲರೂ ತ್ಯಾಗ ಮಾಡಿ ಅವ್ರ ಜೊತೆ ನಿಂತ್ಕೊಂಡು ಚುನಾವಣೆ ಮಾಡಬೇಕನ್ನುವಂಥ ಸಂದೇಶ ಕೊಟ್ಟರು. ಎಲ್ಲ ಟಿಕೆಟ್ ಆಕಾಂಕ್ಷಿಗಳು ನಾವು ಒಗ್ಗಟ್ಟಿನಿಂದ ಅವ್ರನ್ನ ಸ್ವಾಗತ ಮಾಡಿದೆ. ನಾನೇ ಫ್ಲೈಟಲ್ಲಿ ಕರ್ಕೊಂಡು ಕಾಂಗ್ರೆಸ್ ಪಕ್ಷ ಅವ್ರನ್ನ ಸೇರಿಸಿದೆ. ಇದನ್ನೆಲ್ಲ ಒಂದು ಕಡೆ ಇದ್ದರೆ ಸೋತರು ಚುನಾವಣೆ, ಸೋಲ್ಬಾರ್ದಿತ್ತು, ಸೋತರು. ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ವಿಧಾನ ಪರಿಷತ್ನ ಸದಸ್ಯ ಮಾಡಿದ್ರು. ಇವತ್ತು ಎಲ್ಲ ಅವಕಾಶಗಳು ಅವ್ರಿಗೆ ಸಿಕ್ತು. ಅವರ ರಾಜಕೀಯ ಸ್ವಾರ್ಥಕ್ಕೆ ಏನೆಲ್ಲ ಸಿಗಬೇಕಿತ್ತು, ಏನೆಲ್ಲ ರೂಪಿಸ್ಕೋಬೇಕಿತ್ತು, ರೂಪಿಸ್ಕೊಳ್ಳೋದ್ರಲ್ಲಿ ಜಗದೀಶ್ ಶೆಟ್ಟರ್ ಅವರು ಯಶಸ್ವಿ ಆದರು. ಇಂತಹ ಕಾಲದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಅವ್ರು ಸೇರಿದ್ರಲ್ಲ, ಇದು ಅರವತ್ತು ಸಾವಿರಕ್ಕೂ ಅಧಿಕ ಹುಬ್ಬಳ್ಳಿ ಜನರು ಯಾರವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಜಗದೀಶ್ ಶೆಟ್ಟರ್ ಅವ್ರು ಮಾಡಿದ್ದಾರೆ. ಇದು ಸ್ವಾರ್ಥತನದ ಪರಮಾವಧಿ. ಜಗದೀಶ್ ಶೆಟ್ಟರ್ ಅವರು ಏನು ಇವತ್ತು ಮಾಡ್ತಾ ಇದ್ದಾರಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಒಂದು ಪಕ್ಷದ್ರೋಹ ಕೆಲಸ. ಯಾವ ರೀತಿ ರಾಣಿ ಚೆನ್ನಮ್ಮನ ಸಂಸ್ಥಾನದಲ್ಲಿ ಸಗಣಿ ಕಲಿಸಿದ್ರಲ್ಲ ಮದ್ನಲ್ಲಿ, ಆ ವ್ಯವಸ್ಥೆ ಇವತ್ತು ಜಗದೀಶ್ ಶೆಟ್ಟರು ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿ ಹೋಗಿದ್ದಾರೆ.
ಅಂದರೆ ಸರ್, ನೀವು ಸೆಂಟ್ರಲ್ ಕ್ಷೇತ್ರಕ್ಕೆ ಬಾ ಸಾಕಷ್ಟು ದುಡ್ದಿದ್ರಿ, ಟಿಕೆಟ್ ಟಿಕೆಟ್ ಸಿಗುತ್ತಂತ. ಅಂದರೆ ಇವರು ಹಿರಿಯರು ಬಂದರು, ಟಿಕೆಟ್ ನಿಮ್ಮದು ಕೈ ತಪ್ಪಿತು. ಈಗ ಸಡನ್ನಾಗಿ ಬಿ ಜೆ ಪಿ ಮುಖ ಹೂಡಿದ್ದಾರೆ. ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಅವರು ಅವಕಾಶವಾದಿ ಇದ್ದಾರೆ, ಅವರು ಶೇಕಡ ನೂರಕ್ಕೆ ನೂರರಷ್ಟು ಸ್ವಾರ್ಥಿ ಇದ್ದಾರೆ. ಅವ್ರ ಭವಿಷ್ಯ, ಅವ್ರ ರಾಜಕಾರಣ, ಅವ್ರ ಕುಟುಂಬದ ವ್ಯವಹಾರಗಳು, ಅವ್ರ ಉದ್ಯೋಗಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಎಲ್ಲ ಗೌರವ ಕೊಡ್ತು. ಒಂದು ಅವ್ರನ್ನ ಎಮ್ ಎಲ್ ಸಿ ಮಾಡಿದ್ರು, ಒಳ್ಳೆ ಒಳ್ಳೆ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಪ್ರದೇಶ ಎಲೆಕ್ಷನ್ ಕಮಿಟಿಯಲ್ಲಿ ಮೆಂಬರ್ ಇದ್ದರು, ಸರ್ಕಾರಿ ವ್ಯವಸ್ಥೆಯಲ್ಲಿದ್ದರು, ಸಂಘಟನಾತ್ಮಕ ವ್ಯವಸ್ಥೆಯಲ್ಲಿದ್ದರು. ದಿಢೀರ್ನೆ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗ್ತಾ ಇರುವಂಥ ಕಾರಣ ಏನಾದರೂ ಇದ್ದರೆ ಅವರ ಸ್ವಾರ್ಥವನ್ನು ನೋಡಿಕೊಂಡು ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದಾರೆ. ಇದನ್ನು ನಾವು ಧಿಕ್ಕರಿಸ್ತೀವಿ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೋವಾಗಿದೆ. ಹುಬ್ಬಳ್ಳಿಯ ಅರವತ್ತು ಸಾವಿರಕ್ಕೆ ಅಧಿಕ ಮತದಾರರು ಯಾರು ಅವ್ರಿಗೆ ಮತದಾನ ಮಾಡಿದ್ರಲ್ಲ, ಅವರ ಭಾವನೆಯನ್ನು ಧಿಕ್ಕರಿಸಿ ಅವ್ರು ಹೋಗಿದ್ದಾರೆ. ಇದಕ್ಕೆ ಅವರು ಪಶ್ಚಾತ್ತಾಪ ಪಟ್ಟೆ ಪಡ್ತಾರೆ.
ಅಲ್ಲ, ಆರು ಆರು ತಿಂಗಳೊಳಗೆ ಗೊತ್ತಾತವ್ರು ಕಾಂಗ್ರೆಸ್ ಅವರು ಕಾಂಗ್ರೆಸ್ಸಲ್ಲಿ ಬೆಲೆ ಇಲ್ಲ ಅಂತೇಳಿ. ಶೆಟ್ಟರು ಯಾರೂ ಮರ್ಯಾದೆ ಕೊಡ್ತಾ ಇಲ್ಲ, ನನಗೆ ಬೆಲೆ ಇಲ್ಲ.
ನೋಡಿ, ಯಾವ ರೀತಿ ಬೆಲೆ ಕೊಡಬೇಕು? ಚುನಾವಣೆ ಸೋತ ಮೇಲೆ ಪಕ್ಷ ಅವ್ರನ್ನ ಗುರುತಿಸಿ ಒಂದು ಶಕ್ತಿ ಅಂತ ಇಟ್ಕೊಂಡು ಪರಿಷತ್ನ ಸದಸ್ಯರನ್ನ ಮಾಡಿದ್ರು. ಒಳ್ಳೆ ಒಳ್ಳೆ ಸರ್ಕಾರಿ ಕಮಿಟಿಯಲ್ಲಿ ಮೆಂಬರ್ ಆಗಿದ್ದರು. ಪಕ್ಷದ ಸಂಘಟನಾತ್ಮಕ ದೃಷ್ಟಿಯಿಂದ ಎಲ್ಲ ಮುಂಚೂಣಿ ಕಮಿಟಿಗಳಲ್ಲಿ ಅವರು ಒಂದು ಮೇಲೆ ವೇದಿಕೆ ಮೇಲೆ ಕೂತ್ಕೊಂಡು ನಿರ್ದೇಶನ ಕೊಡುವಂಥ ಸ್ಥಾನ ಕಾಂಗ್ರೆಸ್ ಪಕ್ಷ ಅವ್ರು ಕೊಟ್ಟಿತ್ತು. ಅವರು ಅದನ್ನು ಧಿಕ್ಕರಿಸಿ ಹೋಗಿದ್ದಾರೆ.
ಅಲ್ಲ, C M D C M ಅವ್ರಿಗೂ ಗಮನಕ್ಕಿಲ್ಲ. ಅವರು ಡೆಲ್ಲಿಗೆ ಹೋಗ್ತಾರೆ, B J P.
ಅದೇ ಹೇಳ್ತಾ ಇದ್ದಾನಲ್ಲ, ನಾವು.